ಯಾತಕ್ಕಾಗಿ ಹೋರಾಟ?
ತುಟ್ಟಿ ಭತ್ಯೆಯನ್ನು ರದ್ದುಪಡಿಸುವ ಮಸೂದೆಯನ್ನು ಹೊರಡಿಸುವ ಸರ್ಕಾರಕ್ಕೆ ಬೋಲೋ ಭಾರತ್ ಮಾತಾ ಕಿ.
ಕೇಂದ್ರ ಸರ್ಕಾರದ ನಿವೃತ್ತ ನೌಕರರ ತುಟ್ಟಿ ಭತ್ಯೆ ನಿಲ್ಲಿಸಿ ಕೇವಲ ಮೂಲ ವೇತನ ನೀಡುವ ನಿರ್ಧಾರವನ್ನು ಖಂಡಿಸಿ ರಾಜ್ಯ ಸರ್ಕಾರಿ ತಾಲೂಕು ಘಟಕದ ನಿವೃತ್ತ ನೌಕರರ ಸಂಘದ ಸದಸ್ಯರು ಜಮಖಂಡಿಯಲ್ಲಿ ಪ್ರತಿಭಟನೆ ನಡೆಸಿದರು. ನಗರದ ಎಜಿ ದೇಸಾಯಿ ವೃತ್ತದಿಂದ ತಹಸೀಲ್ದಾರ್ ಕಚೇರಿಯವರೆಗೆ ಕಾಲ್ನಡಿಗೆ ಜಾಥಾ ನಡೆಸಿ ತಹಸೀಲ್ದಾರರ ಮೂಲಕ ಪ್ರಧಾನಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ತಾಲೂಕು ಸರ್ಕಾರಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷ ಎಚ್ಎಂ ಶೆಟ್ಟರ್ ಮಾತನಾಡಿ, ಪಿಂಚಣಿಯು ವೃದ್ಧಾಪ್ಯದಲ್ಲಿ ಆರ್ಥಿಕ ಭದ್ರತೆಯನ್ನು ಒದಗಿಸುವ ಸಾಮಾಜಿಕ ಕಲ್ಯಾಣ ಯೋಜನೆಯಾಗಿದೆ. ಆದರೆ ಕೇಂದ್ರ ಸರ್ಕಾರವು ಎಂಟನೇ ವೇತನ ಆಯೋಗದಲ್ಲಿ ಒಂದು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಮೊದಲು ನಿವೃತ್ತರಾದವರಿಗೆ ಪಿಂಚಣಿ ಪರಿಷ್ಕರಣೆ ಮಾಡದಿರುವುದು ಮತ್ತು ತುಟ್ಟಿ ಭತ್ಯೆ ನಿಲ್ಲಿಸುವ ನಿರ್ಧಾರವು ನಿವೃತ್ತ ನೌಕರರು ಮತ್ತು ಕುಟುಂಬ ಪಿಂಚಣಿದಾರರಿಗೆ ಆರ್ಥಿಕ ನಷ್ಟ ಉಂಟು ಮಾಡಲಿದೆ. ಇದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇನೆ ಎಂದರು. ಎಂಟನೇ ವೇತನ ಆಯೋಗದಲ್ಲಿ ಪಿಂಚಣಿದಾರರಿಗೆ ಅನ್ಯಾಯವಾಗದಂತೆ ತಡೆಯಲು ಈ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ.
ನಾನು ಶ್ರೀ ಎಚ್ ಎಂ ಶೆಟ್ಟರ್, ನಿವೃತ್ತ ನೌಕರ ಸಂಘದ ಜಮಖಂಡಿ ತಾಲೂಕಾ ಅಧ್ಯಕ್ಷ. ಇವತ್ತಿನ ದಿವಸ ಎಂಟನೇ ವೇತನ ಆಯೋಗದಲ್ಲಿ, ಕೇಂದ್ರ ಸರ್ಕಾರ ಮಾಡಿದಂಥ ಎಂಟನೇ ವೇತನ ಆಯೋಗದಲ್ಲಿ ಹಣಕಾಸಿನ ಮಂತ್ರಿಗಳಾದಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ರವರು ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತಾರರ ಒಳಗಾಗಿ ಯಾರು ಚಾಲ್ತಿ ಪಿಂಚಣಿದಾರದಾರ ಅವ್ರಿಗೆ ಡಿ ಎ ಕೊಡೋ ಕೊಡೋಂಗಿಲ್ಲ. ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತಾರ ನಂತರ ಯಾರು ಇದನ್ನು ಮಾಡ್ತಾರೆ ಅವ್ರಿಗೆ ಡಿ ಎ ಇರಲಾರ್ದ, ಕೇವಲ ತುಟ್ ತುಟ್ಟಿ ಭತ್ಯೆ ಇರಲಾರ್ದ ಬೇಸಿಕ್ ಪೇನೇ ಇಷ್ಟೇ ಕೊಡ್ಬೇಕಂತ ತಿಳ್ಕೊಂಡು ಅವಾಯ್ಡ್ ಮಾಡ್ರ. ಇದು ಕೋರ್ಟಿನ ವಿರುದ್ಧದ. ಒಂದು ಏಳು ಎರಡು ಸಾವಿರದ ಹದಿನೈದರೊಳಗೆ ಶ್ರೀ ಅಂದ್ರೆ ಹನ್ನೊಂದು ಇಪ್ಪತ್ತೈದು ಬಾರ್ ಹದಿನೈದು ಈ ಪ್ರಕರಣದೊಳಗೆ ಶ್ರೀ ಸೇನ್ಗುಪ್ತಾ ಅನ್ನೋರು ಏನು ಮಾಡಿದ್ರಂದ್ರೆ ಎಸ್ ಆರ್ ಸೇನ್ಗುಪ್ತಾ ಅವರು ಒಂದು ಪ್ರಕರಣದ ಪ್ರಕಾರ ಹೈಕೋರ್ಟ್, ಇದು ಸುಪ್ರೀಂ ಕೋರ್ಟ್ ಏನು ಮಾಡಿದಂದ್ರೆ ಇದು ಪಿಂಚಣಿದಾರರ ಹಕ್ಕೈತಿ, ಅದನ್ನು ಮಾಡಕ್ಕೆ ಬರೋದಿಲ್ಲ, ನೀವು ಏನು ಇದು ಮಾಡಬಾರ್ದು, ಆ ಇದ್ದಂಗೆ ಆ ಈಗ ಏನೈತಿ ಆ ಡಿ ಎ ಅದನ್ನು ಕೊಡಬೇಕು. ಆಮೇಲೆ ಕಾಲ ಕಾಲಕ್ಕೆ ಆ ವೇತನ ವೇತನ ಪರಿಶ್ರಮ ಪಿಂಚಣಿದಾರಿಗೆ, ಕುಟುಂಬ ಪಿಂಚಣಿದಾರಿಗೆ ಕೂಡ ಪರಿಷ್ಕರಣೆ ಮಾಡ್ಬೇಕಂತ ತಿಳ್ಕೊಂಡು ಆರ್ಡ್ರ್ ಆಗೈತೆ, ಅದ ಪ್ರಕಾರ ಹೋಗಬೇಕು. ಆಮೇಲೆ ರಾಜಕಾರಣಿಗಳು ಏನು ಮಾಡ್ತಾರಂದ್ರೆ ಅವರು ಇಪ್ಪತ್ತು ವರ್ಷ ತನಕ ಇದು ಇದ್ರಂದ್ರೆ ಐದು ವರ್ಷ ಪೀರಿಯಡ್ ಅಂದ್ರೆ ಅಂದ್ರೆ ನಾಲ್ಕು ನಾಲ್ಕು ಆತು, ನಾಲ್ಕು ಪಿಂಚಣಿ ತೊಗೋತಾರೆ. ನಾವು ನಲ್ವತ್ತು ವರ್ಷದೊಳಗೆ ತೊಗೊಂಡು ಸರ್ವೀಸ್ ಸೇವೆ ಸಲ್ಲಿಸಿದ್ರು ಒಂದು ಪಿಂಚಣಿದೊಳಗೆ ನಮ್ಗೆ ಇದನ್ನು ಮಾಡ್ತೀರಿ. ಅದ್ರಾಗ ಸಿ ಮತ್ತು ಡಿ ದರ್ಜೆ ನೌಕರಿಗೆ ಭಾಳ ತೊಂದರೆ ಆಗತ್ತೆ. ಈಗಿನ ಪ್ರಧಾನಮಂತ್ರಿಗಳು ಏನು ಮಾಡಿದ್ರು ಅಂದ್ರೆ ಎಪ್ಪತ್ತು ವರ್ಷ ಮೇಲ್ಪಟ್ಟದವರಿಗೆ ಐದು ಲಕ್ಷದವರೆಗಿನ ಒಂದು ಆರೋಗ್ಯ ಸಂಜೀವನಿ ಅಂತ ತಿಳ್ಕೊಂಡು ಅದನ್ನು ಇದು ಮಾಡ್ಯಾರ. ಅದೊಂದು ಸ್ತುತ್ಯವಾದಂಥ ಕಾರ್ಯಕೃತಿ. ಅದನ್ನು ನಾವು ಅವ್ರಿಗೆ ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತೀವಿ. ತಾವು ಈ ಪ್ರಕಾರ ಮಾಡಲಾರ್ದ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಏನು ನ್ಯಾಯಾಂಗ ಮಾಡಿದಂಥ ಇದ್ರೊಳಗೆ ನೀವು ಶಾಸಕಾಂಗದವ್ರ ಕೈ ಹಾಕಬಾರ್ದು. ಇದು ಕೋರ್ಟಿನ ವಿರುದ್ಧ ಮಾಡ್ದಂಗೆ ಆಕತಿ. ದಯಮಾಡಿ ಅದನ್ನು ಮಾಡ್ಲಾರ್ದನ ಈ ಪ್ರಕಾರ ಯಥಾ ಪ್ರಕಾರವಾಗಿ ಮುಂದೆ ಹೋಗಲಿ, ಅದನ್ನೇ ಅದೇ ಪ್ರಕಾರ ಮಾಡ್ರಿ ತಿಳ್ಕೊಂಡು ತಮ್ಮಲ್ಲಿ ನಾವು ಕಳಕಳಿಯ ಒಂದು ವಿನಂತಿಯನ್ನು ಮಾಡ್ಕೊಂತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಇದೇ ಸಂದರ್ಭದಲ್ಲಿ Umesh Gasti, K G Ghanti, P V Tulasigeri, C P Vegavadi, Kallappa Teli, B M Janawada, P R Ramathal, S R Patil, M D Sanka ಮತ್ತಿತರರು ಉಪಸ್ಥಿತರಿದ್ದರು.